ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. ಹಾಗೆ welcome back to my YouTube channel. ಏನು ತುಂಬಾ ದಿನದಿಂದ ವಿಡಿಯೋ ಮಾಡಿಲ್ಲ ಅಂತ ಅನ್ಕೊಂಡ್ರ? ಹೌದು, ಮಾಡಿಲ್ಲ. ಏನಕ್ಕೆ ಅಂತಂದ್ರೆ ನಾನು ರೀಲ್ಸ್ ನೋಡಿದಷ್ಟು ನೀವು ಯಾಕೆ ವಿಡಿಯೋಸ್ ನೋಡಲ್ಲ, ಹಾಗಾಗಿ ನಾನು ಮಾಡಿಲ್ಲ. ಜಸ್ಟ್ ತಮಾಷೆ ಹೇಳ್ದೆ ಇದನ್ನ. ಯಾಕೆ ಮಾಡಿಲ್ಲ ಅಂತಂದ್ರೆ ನನ್ಗೆ ಆಕ್ಚುಲಿ ಚಳಿಗಾಲ ಅಂದ್ರೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಆಚೆ ಹೋಗ್ತಾ ಇರಲಿಲ್ಲ ಚಳಿಗಾಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸಮ್ಮರ್ ಆಕ್ಚುಲಿ ಯಾರಿಗೂ ಇಷ್ಟ ಆಗಲ್ಲ, ಬಟ್ ನಂಗೊಂಥರ ಡಿಫ್ರೆಂಟ್ ಲೈಫ್ ಅಂತಾರಲ್ಲ ಹಾಗೆ ಸಮ್ಮರ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಯಾಕೆಂದ್ರೆ ಮೈ ತುಂಬಾ ಬಟ್ಟೆ ಹಾಕೊಂಡ್ ಬೇಕಾದ್ರೆ ಆಚೆ ಸುತ್ತಾಡ್ಕೊಂಡ್ ಬರ್ಬೋದು. ಚಳಿಗಾಲದಲ್ಲಂತೂ ಸುತ್ತಾಡಕ್ಕೆ ಆಗಲ್ಲ, ಆ ಕ್ಯಾಟಗರಿ ನಂದು. ಹಾಗಾಗಿ ಮನೇಲೆ ಮುದ್ದುಕೊಂಡು ಕುತ್ಕೊಂಡ್ಬಿಟ್ಟಿದೆ ಇಷ್ಟು ದಿನ. ಸೊ ಇವತ್ತು ಫಸ್ಟ್ ಇಂದ ಏನ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದೀನಿ ಅಂತ ಅಂದ್ರೆ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಸರ್ಪ್ರೈಸ್ ಆಗಿ ಕೊಡೋಣ. ಸೊ ಇವಾಗ್ಲೇ ಹೇಳ್ಬಿಟ್ರೆ ನಿಮ್ಗೆ ಸರ್ಪ್ರೈಸ್ ಗೊತ್ತಾಗಲ್ಲ ಅಲ್ವಾ? ಓಕೆ, ನಾನು ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತ ಅಂದ್ರೆ ಸ್ಪೆಷಲ್ ಏನಿರಲ್ಲ ನೋಡಿ, ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತ. ಹಾ ಹೇಳಿ. ಓಕೆ, ಜೊತೆಗೆ ಹೋಗ್ತಾ ಇದ್ದೀನಿ, ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ ಅಂದ್ರೆ ಫ್ಯಾಮಿಲಿ ಏನಾದ್ರೂ ಒಂದು ವಿಷಯ ಇರುತ್ತೆ, ಇಲ್ಲ ಅಂತ ಅಂದ್ರೆ ನನ್ನ ಫ್ಯಾಮಿಲಿ ಸಂಬಂಧಪಟ್ಟಿದ್ದು, ಈಗ ನಂಗ್ ಗೊತ್ತಿರೋ ಅಂತ ಮ್ಯಾಟ್ರಿಗೆ ಹೋಗ್ತಾ ಇರ್ತೀವಿ ಅಂತ ಅರ್ಥ. ಹಾಗಾಗಿ ಬನ್ನಿ ಹೋಗ್ತಾ ಇರ್ತೀವಿ. ಹಾಗೆ ಎಲ್ಲಿ ಹೋಗ್ತಾ ಇದೀವಿ ಅಂತ ಹಾಗೆ ಒಂದ್ ಸ್ವಲ್ಪ ತೋರಿಸ್ತೀನಿ ನೋಡಿ ಮುಂದೆ. ಎಸ್, ಇದು ಯಾವ ರೋಡು ಅಂತ ಯಾರಿಗಾದ್ರೂ ಗೊತ್ತಾಗುತ್ತಾ? ಗೊತ್ತಾದ್ರೆ ಕಮೆಂಟ್ಸ್ ಹಾಕಿ. ಹಾಗಾಗಿ ಎಲ್ಲಿ ಹೋಗ್ತಾ ಇದೀನಿ ಅಂತ ಹೇಳ್ಬೇಕಲ್ಲ ನಿಮ್ಗೆ. ಓಕೆ, ನಾನು ಮೊದಲನೇ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಏನು ಅಂತ ಅಂದ್ರೆ, ತುಂಬಾ ದಿನಗಳ ನಂತರ, ತುಂಬಾ ದಿನಗಳ ಅನ್ನೋದಕ್ಕಿಂತ ತುಂಬಾ ವರ್ಷಗಳ ನಂತರ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಏನ್ ಗೊತ್ತಾ, ನಾನು ಆ ನಮ್ಮ ಮನೆ ದೇವ್ರ ಮೇಲೆ ನಾನು ಕೋಪ ಮಾಡ್ಕೊಂಡ್ಬಿಟ್ಟಿದ್ದೆ. ಕೋಪ ಮಾಡ್ಕೊಂಡ್ಬಿಟ್ಟಿದ್ದೆ ಅನ್ನೋದ್ಕಿಂತ ಮುನ್ಸ್ಕೊಂಡ್ಬಿಟ್ಟಿದ್ದೆ. ಯಾಕೆ ಅಂತ ಅಂದ್ರೆ ನಾನು ಏನೋ ಕೇಳ್ಕೊಂಡಿದ್ದೆ, ಅದ್ ಕೊಟ್ಟಿರ್ಲಿಲ್ಲ ದೇವ್ರು. ಸೊ ಹಾಗಾಗಿ ನಾನ್ ಪೂಜೆ ಮಾಡ್ತಾ ಇದ್ದೀನಿ ಅಂತ ಅಂದಾಗ ದೇವ್ರಿಗೆ ನಾನು ಪ್ರೀತಿಯಿಂದ ಮುನ್ಸ್ಕೊಡೋದೇನ್ ತಪ್ಪಿಲ್ಲ ಅಂತ ಅನ್ಕೊಂಡು ನಾನು ಮುನ್ಸ್ಕೊಂಡಿದ್ದೆ. ಆದ್ರೆ ಗೊತ್ತಾಯ್ತು ಕೊನೆಗೆ, ಯಾವತ್ತಿದ್ರು ಮಗಳೇ ಸೋಲ್ಬೇಕು, ಅಮ್ಮ ಅಂತೂ ಸೋಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ತಪ್ಪಾಯ್ತು ಅಂತ ಕೇಳ್ಕೊಂಡು ಮತ್ತೆ ನನ್ ಕೋಪ ಮಾಡ್ಕೊಳಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಆ ತಾಯಿಯ ದರ್ಶನ ಮಾಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ಆ ತಾಯಿ ಯಾವ್ದು ಅಂತ ಅಂದ್ರೆ ಸೊ ಅಲ್ಲೇ ತೋರಿಸ್ತೀನಿ. ಯಾಕೆಂದ್ರೆ ಸರ್ಪ್ರೈಸ್ ಇರ್ಲಿ, ಒಂದ್ ಎಲ್ಲಿವರೆಗೂ ಹೋಗ್ತಾ ಇದ್ದೀನಿ ಅಂತನಾದ್ರು, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ ಅಂತ ನಿಮ್ಗೆ ಸರ್ಪ್ರೈಸ್ ಇರ್ಲಿ. ನಮ್ ನಮ್ಮ ಮನೆ ದೇವ್ರು ಅಂತ ಮಾತ್ರ ಕ್ಲೂ ಕೊಡ್ತೀನಿ. ಸೊ ಬನ್ನಿ. ನಮ್ಮ ಮನೆಯವರು ಯಾವಾಗ್ಲೂ ಒಂದೇ ತರ, ಏನೋ ಆ ಕೋಪ ಅಂತ ಮಾಡ್ಕೊಳಲ್ಲ, ಮತ್ತೆ ತುಂಬಾನು ಏನಂತಾರೆ, ತುಂಬಾ ಕೋಪನೂ ಮಾಡ್ಕೊಳಲ್ಲ, ತುಂಬಾ ಪ್ರೀತಿಯಿಂದನೂ ಇರಲ್ಲ. ಎಲ್ಲಾ ರೀತಿಲೂ ಒಂದ್ ಎಲ್ಲ ತ ಎಲ್ಲಾ ಟೈಮಲ್ಲೂ ಒಂದೇ ತರ ಇರ್ತಾರೆ. ಸೊ ಈಗ ಒಂದ್ ಕೆಲಸ ಮಾಡಿ, ನಾನು ಪ್ಲೇಸ್ ಅಂದ್ರೆ ರೋಡ್ ತೋರಿಸ್ತಿರ್ತೀನಿ, ನಿಮ್ಗೆ ಗೆಸ್ ಮಾಡಕ್ಕಾದ್ರೆ ಗೆಸ್ ಮಾಡಿ ಯಾವ್ದು ಅಂತ. ಎಸ್, ಯಾವ ರೋಡು ಅಂತ ಗೊತ್ತಾಯ್ತಾ ನೋಡಿ.
ಗೆಸ್ ಮಾಡಿ ಅಲ್ಲಿವರೆಗೂ ಹೋಗೋವರೆಗೂನು. I think ನೀವು ಗೆಸ್ ಮಾಡ್ತೀರಾ ಅನ್ಕೋತೀನಿ, ಯಾಕೆಂದ್ರೆ ಸುಮಾರು ಜನ ಈ ಕಡೆ ಓಡಾಡ್ತಾ ಇರ್ತೀರಾ ಅಂತ ನಂಗೆ ಗೊತ್ತು. ಮತ್ತೆ ಹೊಸ್ದಾಗೆಲ್ಲ ರೋಡ್ ಆಗ್ತಿದೆಯಲ್ವಾ, ಸೊ ನಿಮ್ಗೆ ಗೊತ್ತಾಗಿರುತ್ತೆ. ಓಕೆ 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 ಬಂದ್ ಬನ್ನಿ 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 ಅಲ್ಲಿ ನೋಡೋಣ. ಮತ್ತೆ ನಾನು ಇನ್ನೂ ಒಂದು ಒನ್ ಅವರ್ ಬೇಕು ಅಂತ ಅನ್ಕೊಳ್ತೀನಿ. ಸೊ ಎಲ್ಲಾದ್ರೂನು ನಿಲ್ಸಿದ್ರೆ ನಾನು ವಿಡಿಯೋ ಮಾಡ್ಕೊಳ್ತೀನಿ. ಏನೋ ಗೊತ್ತಾ, ನನ್ನ ಹಸ್ಬೆಂಡ್ ನನ್ಗೇನೋ ಹೇಳ್ತಾ ಇದ್ದಾರೆ. ಏನು ಹೇಳ್ತಿದ್ಯ ನೀನು ಅಂದ್ರೆ ಮೀನ್ಸ್ ನಿಮ್ ಜೊತೆ ಏನೋ ಹಂಚ್ಕೋತಾ ಇದ್ನಲ್ವಾ, ಸೊ ಅದನ್ನ ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ ಕೇಳಿ ಅವ್ರು ಏನ್ ಹೇಳ್ತಾರೆ ಅಂತ.
ನಂಬಿ ಕೆಟ್ಟವರಿಲ್ಲವೋ ಮನುಜ, ದೇವನ ನಂಬಿ ಕೆಟ್ಟವರಿಲ್ಲವೋ. ನೋಡ್ರಪ್ಪ, ದೇವ್ರ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳಂತೆ. ದೇವ್ರ ಮೇಲೆ ಕೋಪ ಮಾಡ್ಕೊಂಡು ಈ ಪ್ರಪಂಚದಲ್ಲಿ ಜಯಿಸಿದವ್ರು ಯಾರು ಒಬ್ರು ಇದಾರ? ಒಬ್ರು ತೋರ್ಸ್ಬಿಡಿ ನೋಡೋಣ. ಆ ದೇವ್ರ ದೇವ್ರ ಮೇಲೆ ನಾವ್ ಕೋಪ ಮಾಡ್ಕೊಂಬಂತಂದ್ರೆ ನಾವ್ ಬದುಕಕ್ಕೆ ಆಗಲ್ಲ.
ಆಕ್ಚುಲಿ ನಾನು ದೇವ್ರ ಮೇಲೆ ಕೋಪ ಮಾಡ್ಕೊಂಡಿರೋದು.
ಅದ್ರ ಕೋಪ ಮಾಡ್ಕೊಂಡ್ಬಿಡಿ. ಅದಕ್ಕೆ ಇವಾಗ ತಪ್ಪಾಯ್ತು, ದೇವ್ರ ಹತ್ರ ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಕೊಂತೀನಿ ಅಂತ ಬರ್ತಾ ಇಲ್ಲ. ಕರ್ಕೊಂಡು ಹೋದ್ರೆ ಒಂಥರ ಖುಷಿ ಆಯ್ತು, ಆಯ್ತು ನಡಿಯಮ್ಮ ಅಂತ ಕರ್ಕೊಂಡು ಹೋಗ್ತಾ ಇದೀನಿ. ಇನ್ನೊಂದು ಇನ್ನೊಂದು ಏನಪ್ಪ ಹಾ, ಇನ್ನೊಂದು ಏನಪ್ಪಾ ಅಂದ್ರೆ, ಇವ್ರು ಇವ್ರು ನಮ್ಮವ್ರು ಹೇಳೋದು, ನಮ್ಮ ಮನೆಯವರು, ದೇವ್ರ ಹತ್ರ ಕೇಳಿದ ತಕ್ಷಣ ಕೊಡಿ, ಕೇಳಿದ ತಕ್ಷಣ ಕೊಟ್ಬಿಟ್ರೆ ದೇವ್ ದೇವ್ರಿಗೆ ದೇವ್ರು ಅಂತಾರೆ ಯಾರಾದ್ರು.
ಆಕ್ಚುಲಿ ಕೋಪ ಮಾಡ್ಕೊಂಡಿ ಹೇಳಿ ಹೇಳಿ ಹೇಳಿ.
ನೀವ್ ಏನ್ ಕೊಡ್ಬೇಕು ಫಸ್ಟ್ ನಾವ್ ಕೇಳ್ಕೊಬೇಕಾಗುತ್ತೆ ದೇವ್ರ ಹತ್ರ. ಆರೋಗ್ಯ ಆರೋಗ್ಯ ಫಸ್ಟ್ ಕೊಡಪ್ಪ ನಮ್ಗೆ ಅಂತ ಕೇಳ್ಕೊಬೇಕು. ಅದು ಬಿಟ್ಬಿಡಿ, ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳ್ಕೊಂಡು ಹೋಗ್ತದೆ. ನಾನು ಅದು ಕೊಡ್ತೇನೆ, ಜೊತೆನಲ್ಲಿ ಇದನ್ನು ತಗೋ ಅಂತ ಕೊಡ್ತೇನೆ. ಕಾಯಿಲೆನು ಎರಡು ಸ್ವೀಕರಿಸ್ಬೇಕು. ಆರೋಗ್ಯ
ಇಲ್ಲಪ್ಪ, ಆಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಾನು ಯಾವತ್ತೂ ದೇವ್ರ ಹತ್ರ ತುಂಬಾ ಅದು ಬೇಕು ಇದು ಬೇಕು ಅಂತ ಏನೇ ಕೇಳಲ್ಲ. ನಾನು ಹೇಗಿದ್ದೀನಿ ಅದ್ ಹಾಗೆ ಇರ್ಬೇಕು, ನನ್ ಖುಷಿ ಖುಷಿಯಾಗಿ ಹೀಗೆ ನನ್ ಖುಷಿ ಖುಷಿಯಾಗಿರ್ಬೇಕು ಅಂತ ಅನ್ಕೊಂಡ್ ಕೇಳ್ತೀನಿ. ಅದ್ರಲ್ಲಿ ಒಂದೇ ಒಂದ್ ಚಿಕ್ಕದ ಆಸೆ ಕೇಳ್ಕೊಂಡಿರ್ತೀನಿ, ಅದನ್ನ ಪೂರೈಸ್ತಾ ಇದ್ದಾಗ ನಾನ್ ಪೂಜೆ ಮಾಡ್ತೀನಿ ಅನ್ನೋ ಅಧಿಕಾರ ಇದ್ದಾಗ, ಸೊ ಅದನ್ನ ಕೇಳೋ ಅಧಿಕಾರ ನನಗಿರುತ್ತಲ್ವಾ.
ಹೌದು,
ನನ್ ಪ್ರೀತಿಯಿಂದನೇ ಕೇಳಿದ್ದು, ಕೊಟ್ಟಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಗಿತ್ತು. ಸೊ ಇವಾಗ ಅನಿಸ್ತು, ಜನಗಳು ನಂಬೋದ್ಕಿಂತ ದೇವ್ರ ನಂಬೋದು ಬೆಸ್ಟ್ ಅಂತ. ಯಾಕೆ ಅಂತ ಅಂದ್ರೆ ಜನಗಳ ಜೊತೆ ಇದ್ದಿ ಖುಷಿ ಖುಷಿಯೇ ಪಡ್ತಿದ್ದೆ, ಅವಾಗ ಸ್ವಲ್ಪ ದೇವ್ರು ಮರ್ತಿದ್ದೆ ಅಂತ ನಾನೇ ಅನ್ಕೊಂತೀನಿ. ನನ್ಗೆ ನನ್ ಮೇಲೆ ನನ್ಗೆ ಕೋಪ ಇದೆ ಇಲ್ಲ ಅಂತ ಹೇಳಲ್ಲ. ಸೊ ಎಲ್ಲದಕ್ಕಿಂತ ಇವಾಗ ದೇವ್ರನ್ನ ಕರೆಕ್ಟ್ ಆಗಿ ಬುದ್ಧಿ ಕಲ್ಸಿದೆ. ನೀನ್ ಮಾಡ್ತಿರೋ ರಾಂಗ್ ಇದೆ, ನೀನ್ ಬಂದು ನನ್ನ ಹತ್ರ ಕೇಳ್ಕೊ ಅಂತಾನೆ ಹೇಳ್ದಂಗ್ ಆ ಮುಖ ಕೊಡ್ದಂಗಿದೆ ನನ್ಗೆ. ಸೊ ಹಾಗಾಗಿ ಓಕೆ, ನಾನು ಯಾವತ್ತು ನಾವು ಗೆಲ್ಲಲ್ಲ ಅಂತ ನನ್ಗೆ ಗೊತ್ತಾಗ್ಬಿಡ್ತು. ದೇವ್ರ ಮುಂದೆ ದೇವ್ರ ಮುಂದೆ ಆಗ್ಲಿ ಅಮ್ಮನ್ ಮುಂದೆ ಆಗ್ಲಿ ಗೆಲ್ಲಕ್ ಆಗಲ್ಲ. ಸೊ ಅದನ್ನ ಪ್ರೂವ್ ಮಾಡ್ಕೊಬಿಟ್ಟಿದೀನಿ ನನ್ನ ಲೈಫಲ್ಲಿ. ಓಕೆ, ಬನ್ನಿ ದೇವಸ್ಥಾನಕ್ಕಂತೂ ಹೋಗೇ ಹೋಗ್ತೀನಿ. ಅಂದ್ರೆ ನಾನು ಖುಷಿಯಾಗಿರೋ ಬೇಕು ಅಂತ ಕೇಳ್ಕೊತೀನಿ ಹೊರತು ನಾನು ಬೇರೆಯವ್ರಿಗೆ ಏನಾಗ್ಲಿ ಅದಾಗ್ಲಿ ಇದಾಗ್ಲಿ ಅಂತ ಕೇಳ್ಕೊಳ್ಳಲ್ಲ. ನನ್ನ ಲೈಫ್ ಹೇಗಿದೆ ಹಾಗೆ ಇರ್ಬೇಕು, ಬಟ್ ಎಲ್ಲಾನು ಎದುರಿಸೋ ಶಕ್ತಿ ಕೊಡಮ್ಮ ತಾಯಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ನನ್ ಜೊತೆ ನೀವು ಕೇಳ್ಕೊಳ್ಳೋರಂತೆ. ಸೊ ಟೆಂಪಲ್ ಅಲ್ಲಿ ಸಿಗೋಣ, ಆಯ್ತಾ? ಬಾಯ್.
ಮನುಷ್ಯನ್ಗೆ ಮನುಷ್ಯಂಗೆ ಆಸೆ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್
ಅತಿ ಆಸೆ ಜ- ಮನುಷ್ಯಂಗಿರೋದು, ಆಸೆ ಇರೋದಿಲ್ಲ ಮನುಷ್ಯಂಗೆ. ಏನಪ್ಪ ನನಗೂ ಬೇಕು, ನನ್ಗ್ ಬೇಕು, ಮಕ್ಳು ಬೇಕು, ಮೊಮ್ಮಕ್ಳು, ಮರಿ ಮಕ್ಳು ಬೇಕು ಅಂತ ಆಸೆ ಪಡ್ತಾರಲ್ಲ, ಅವಾಗ ದೇವ್ರು ಏನ್ ಮಾಡ್ತಾರೆ, ತಗೋ ಅದು ಕೊಡ್ತೀನಿ ಇದು ಕೊಡ್ತೀನಿ, ಯಾವ್ದನ್ನ ಕಾಯಿಲೆನ ಕೊಡ್ತೀನಿ ಐಶ್ವರ್ಯನ ಕೊಡ್ತೀನಿ ತಗೋ ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೇಳ್ಕೊಳ್ಳೋದು ಒಂದೇ, ಆರೋಗ್ಯ ಒಂದ್ ಕೊಡಪ್ಪ ನಮ್ ಫಸ್ಟ್. ಇರೋದ್ರಲ್ಲೇ ನಾವು ತೃಪ್ತಿ ಇದ್ದೀವಿ, ಆರೋಗ್ಯ ಒಂದ್ ಕೊಟ್ಬಿಟ್ರೆ ಇನ್ನೂ ತ- ಸಂತೋಷವಾಗಿರ್ತೀವಿ. ಅಷ್ಟು ನಾವು ಕೇಳ್ಕೊಂಡ್ರೆ ದೇವ್ರ ಹತ್ರ, ಅವಾಗ ದೇವ್ರ ಆಶೀರ್ವಾದ ಮಾಡೇ ಮಾಡ್ತಾರೆ. ಅದು ಬಿಟ್ಟು ನಿನ್ಗೆ ಎಲ್ಲಾ ಬೇಕು ಅಂತಂದ್ರೆ ಅದಕ್ಕೆ ಪ್ರತಿಫಲವಾಗಿ ಇದನ್ನು ಸ್ವೀಕರಿಸು ಅಂತ ಹೇಳಿ ಹೇಳ್ತಾರೆ ದೇವ್ರು. ಇದನ್ನ ಮನುಷ್ಯ ಯಾವ ಗ್ಯಾಪ್ನಲ್ಲಿ ಇಟ್ಕೊಬೇಕು ಮನಸ್ಸಲ್ಲಿ.
ಆದ್ರೆ ನನ್ಗೆ ಜಾಸ್ತಿ ಏನ್ ಆಸೆ ಇದೆಯಾ ಇದು ನಿಮ್ಗೆ ಗೊತ್ತಲ್ಲ.
ಜಾಸ್ತಿ ಆಸೆ ಅಲ್ಲ, ಆಸೆ ಇರೋದ್ರಲ್ಲಿ ಸಾಕು, ಖುಷಿ ಪಡಬೇಕು ನಾವು ಅಷ್ಟೇನೆ.
ಇರೋದ್ರಲ್ಲಿ ಖುಷಿ ಪಡ್ಬೇಕು ಅಂದ್ರೆ ನಾವು ಏನಾದ್ರು ಒಂದ್ ಕಷ್ಟ ಪಡ್ಬೇಕು ಅನ್ನೋದು ನನ್ನ ಧ್ಯೇಯ. ಕಷ್ಟ ಪಟ್ರೇನೆ ಏನಾರ ಆಗೋದು.
ಕಷ್ಟಪಟ್ರೇನೆ ಕಷ್ಟಪಟ್ರೇನೆ ಹೌದು, ಕಷ್ಟ ಪಟ್ರೇನೆ ಸುಖ.
ಹಾಗನ್ಬಿಟ್ಟು ಹಾಸಿಗೆಗಷ್ಟೇ ಕಾಲ್ ಚಾಚು ಕಾಲ್ ಚಾಚು ಅಂತ ಅಂದ್ರೆ ತಪ್ಪದು. ನಮ್ಗೆ ಕೈ ಎಟ್ಕಿಸುತ್ತೆ ಅಂತ ಅಂದಾಗ ನಾವ್ ಹಣ್ಣ್ ಕಿತ್ಕೊಳ್ಳೇಬೇಕಾಗತ್ತೆ ಸ್ವಲ್ಪನಾದ್ರು ಜಂಪ್ ಮಾಡಿ. ನೀವ್ ಹೇಳೋದು ಹೆಂಗಿದೆ ಅಂದ್ರೆ ಕೈ ಮುಂದೆ ಬಂದ್ ಬೀಳಂಗೆ ಬೀಳ್ಲಿ ಅನ್ನೋ ತರ ಮಾತಾಡ್ತಿದ್ದೀರಾ.
ಆ ತರ ಆ ತರ ಏನಿಲ್ಲ, ಆ ತರ ಅನ್ನೋದಿಲ್ಲ ಯಾರನ್ನು. ಏನೋ ನಾವು ಚಾಪ ಇದ್ದಷ್ಟು ಕಾಲ್ ಚಾಚು ಅಂತ ಅದು ಬಂದಿ ಇಲ್ಲಿ ಇವಾಗಿಂದಲ್ಲ, ಹಿರೀಕರು ನಮ್ಮ ತಾತ, ನಮ್ಮಪ್ಪ, ನಮ್ಮ ಅವರಪ್ಪ, ಅವರಪ್ಪ ಅಂದ್ರೆ ನಮ್ಮ ತಾತ ಮುತ್ತಾತ ಆಗಿನ ಕಾಲದಿಂದನೂ ಅದು ಬಂದಿರೋದು. ಈಗ ಹೊಸದಾಗಿ ಯಾವ್ದೇನು ಬಂದಿಲ್ಲ ಅದು. ಅದಕ್ಕೋಸ್ಕರ ಆಸೆ ಇರ್ಬೇಕು ಮನುಷ್ಯನ ಆಸೆ, ಆಸೆ ಆಸೆ ಇರಬಾರ್ದು ಅಂತ ನಾವ್ ಹೇಳೋದು.
ನೋಡಿ ಫ್ರೆಂಡ್ಸ್, ನಾನಂತೂ ನನ್ ಗಂಡನಷ್ಟು ಸಾಧು ಅಲ್ಲ. ನನ್ಗೆ ಕಷ್ಟಪಟ್ಟು ಸಿಗುತ್ತೆ ಅಂತ ಅಂದ್ರೆ ದೈ ನಾನ್ ಖಂಡಿತ ನಾನ್ ಟ್ರೈ ಮಾಡ್ತೀನಿ, ಇಷ್ಟೇ ಸಾಕು ಅಂತ ನಾನು ಯಾವತ್ತೂ ಅನ್ನಲ್ಲ. ಬಟ್ ಟ್ರೈ ಮಾಡಕ್ ಹೋದಾಗ ಏಳು ಬೀಳುಗಳು, ಆ ಮಾತು ಮುನ್ಸುಗಳು ಇದ್ದೇ ಇರ್ತವೆ. ಸೊ ಏನು ಮಾಡಕ್ಕಾಗಲ್ಲ, ಅದನ್ನೆಲ್ಲ ಜಯಿಸಿ ಹೋಗೋದವನೇ ಒಬ್ಬ ಯೋಧ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಯೋಧನ್ಗೆ ಹೋಲ್ಸ್ಕೊಳ್ಳೋಷ್ಟು ಯೋಗ್ಯತೆ ನಮ್ಗಿಲ್ಲ. ಹಾಗಾಗಿ ಒಟ್ಟು ಕಷ್ಟನಾದ್ರು ಪಡ್ಬೇಕು, ಅದಕ್ಕೆ ಪ್ರತಿಫಲವಾಗಿ ನಮ್ಗೆ ಸಿಕ್ಕೇ ಸಿಗುತ್ತೆ, ಇಲ್ಲ ನಾನ್ ಸಿಗುತ್ತೆ ಅಂತ ಕೂತ್ಕೊಳ್ಳೋಷ್ಟು ಜೈಮಾನ ನಂದಲ್ಲ. ಸೊ ಪ್ರಯತ್ನ ಪಡ್ತೀನಿ. ಆ ಪ್ರಯತ್ನದಲ್ಲಿ ಮಾತುಗಳು ಬರ್ತವೆ ಹೋಗ್ತವೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗೆ ಸ್ವಲ್ಪ ಬೋಲ್ಡ್ನೆಸ್ ಜಾಸ್ತಿ. ಸೊ ನಿಮ್ಗೆ ಗೊತ್ತಿರುತ್ತೆ ನಾನು ಎಷ್ಟು ಬೋಲ್ಡ್ನೆಸ್ ಅಂತ. ಸೊ ಬನ್ನಿ ಬನ್ನಿ ಬನ್ನಿ, ಇವಾಗ ಸಾಕು ನಾನು ಮಾತಾಡಿದ್ದು. ಆ ದೇವ್ರ ಬಗ್ಗೆ ಹೇಳ್ತೀನಿ, ಎಷ್ಟು ತುಂಬಾ ಪವರ್ಫುಲ್ ಹೌದು. ಆ, ಅದನ್ನ ನಂಬದ್ಮೇಲೆ ನಾನು ಹೇಳ್ಬೇಕಂದ್ರೆ ಲೈಫಲ್ಲಿ ಒಂಥರ ಸೆಟಲ್ಡ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆಮ್, ಅದಕ್ಕೆ ನನ್ಗೆ ಅಷ್ಟು ನಂಬಿದ್ದೆ ನಾನು, ಅಷ್ಟನ್ನು ಪ್ರತಿ ಒಂದು ವಾರ ಹೋಗಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಿದ್ದೆ. ಸೊ ನಂಗೊಂಥರ ಬೇಜಾರಾಯ್ತು ಮನ್ಸಿಗೆ, ಯಾಕೆಂದ್ರೆ ಸಮಾಧಾನ ಮಾಡೋಕೆ ದೇವ್ರ್ ಬಿಟ್ರೆ ಬೇರೆ ಯಾರು ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಸೊ ಅದ್ ಸಮಾಧಾನ ಮಾಡಿಲ್ವಲ್ಲ ಅಂತ ಸ್ವಲ್ಪ ಸ್ವಲ್ಪ ಕೋಪ ಇತ್ತು.
ಓಕೆ, ಇವಾಗ ನಾನೇ ಕೋಪ ಮುರ್ದಿ ಹೋಗ್ತಾ ಇದ್ದೀನಿ. ಸೊ ಇವಾಗ ತಾಯಿ ಕಾಪಾಡೇ ಕಾಪಾಡ್ತಾಳೆ ಅನ್ನೋ ಗ್ಯಾರಂಟಿ ನನಗಿದೆ. ಯಾಕೆ ಅಂತಂದ್ರೆ ಮಕ್ಳು ಹೋದ್ರೆ ಅಮ್ಮ ಕಾಪಾಡೇ ಕಾಪಾಡ್ತಾಳೆ, ಯಾವತ್ತೂ ಬೇಡ ಅಂತ ಆಚೆ ಹಾಕಲ್ಲ. ಆ ಗ್ಯಾರಂಟಿ ನನ್ಗೆ ಇದೆ, ಆ ನಂಬಿಕೆನೂ ಕೂಡ ನನಗಿದೆ. ಸೊ ನೋಡೋಣ ಬನ್ನಿ, ದೇವಸ್ಥಾನ ಅಂತ ತೋರಿಸ್ತೀನಿ. ನಂಬ್ಕೊಂಡೆ ಹೋಗ್ತಾ ಇದ್ದೀನಿ. ಆ ನಂಬಿಕೆನ ತಾಯಿ ಉಳಿಸ್ಕೊತಾಳೆ ಅನ್ನೋ ಗ್ಯಾರಂಟಿ ನನಗಿದೆ. ಮತ್ತೆ ಯಾವ ದೇವ್ರು ಅಂತ ನಿಮ್ಗೆ ಸರ್ಪ್ರೈಸ್ ಆಗಿರ್ಲಿ, ಸಸ್ಪೆನ್ಸ್ ಆಗಿರ್ಲಿ, ಸೊ ಅಲ್ಲೇ ರಿವೀಲ್ ಮಾಡ್ತೀನಿ, ಬನ್ನಿ. ಅಂತೂ ಸಿಟಿಗೆ ಎಂಟ್ರಿ ಆಗಿದೀವಿ ನೋಡಿ. ಇವಾಗ ಹೋಗ್ತಾ ಇದೀವಿ. ಏನಂತಾರೆ ಇದಕ್ಕೆ?
ಮುಳ್ಕಟ್ಟಮ್ಮ ದೇವಸ್ಥಾನ.
ಮುಳ್ಕಟ್ಟಂ ದೇವಸ್ಥಾನ ಗೊತ್ತು.
ಹೆಬ್ಬಾಗಿಲ.
ಯಾ ಹೆಬ್ಬಾಗಿಲಿಗೆ ಬಂದಿದೀವಿ. ಓಕೆ, ಮುಂದೆ ಹೋಗ್ತೀನಿ ನೋಡಿ. ನಾನು ಎಷ್ಟು ವರ್ಷದಿಂದ ಬಂದಿದ್ರು ಯಾವಾಗ್ಲೂ ಇದು ಹೀಗೆ ಇರುತ್ತೆ, ಚೇಂಜೇ ಆಗಿಲ್ಲ. ಅದಕ್ಕೆ ಹಳ್ಳಿ ಅನ್ನೋದು ಅಲ್ವಾ? ಹೆಬ್ಬಾಗ್ಲು ನೋಡಿದ್ರಿ ಅಲ್ವಾ? ಇನ್ನು ಹೋಗ್ತಾ ಹೋಗ್ತಾ ದೇವಸ್ಥಾನ ಸಿಗುತ್ತೆ, ದೇವಸ್ಥಾನ ನೋಡೋಣ ಬನ್ನಿ. ಹೊರಟಿದೀವಿ ನೋಡಿ. ಟೈಮ್ ಎಷ್ಟಾಗಿದೆ ಅಂತ ಅಂದ್ರೆ ಸುಮಾರು ಒಂದೂವರೆ ಆಗಿದೆ.
ಎರಡೂವರೆ ಕಣ.
ಎರಡೂವರೆನಾ?
ಇನ್ನೇನ್ ಮತ್ತೆ?
ಅಯ್ಯೋ, ಒಂದೂವರೆಗೆ ನಿಂತೋಗಿದೆ ನನ್ ಗಡಿಯಾರ ಅನ್ಕೊಂಡೆ. ಕರೆಕ್ಟ್ ಕರೆಕ್ಟ್ ಇಲ್ಲ ಇಲ್ಲ ಗಡಿಯಾರ ಕರೆಕ್ಟ್ ಆಗಿದೆ, ನನ್ ಟೈಮ್ ಕರೆಕ್ಟ್ ಆಗಿರ್ಲಿಲ್ಲ ಅಷ್ಟೇ. ಹೊರಟಿದೀವಿ ನೋಡೋಣ, ದೇವಸ್ಥಾನದ ರಶ್ ಇರುತ್ತಾ ಇಲ್ವಾ ನೋಡೋಣ. ಸಂಡೇ ಆಗಿರೋದ್ರಿಂದ ಸಂಡೇ ಆಗಿರೋದ್ರಿಂದ ರಶ್ ಇದ್ದೇ ಇರುತ್ತೆ. ನೋಡೋಣ ಬನ್ನಿ, ರಶ್ ಇರುತ್ತೆ ಹೇಗೆ ಅಂತ. ಇಲ್ಲಿಂದಲೇ ಜನ ತುಂಬಾ ಜನ ಹೋಗ್ತಾ ಇದ್ದಾರೆ. ಆದ್ರೂ ಒಂಥರ ಹಳ್ಳಿ ವಾತಾವರಣ ಬಂದ ತಕ್ಷಣ ಒಂಥರ ಏನೋ ಖುಷಿ ಕೊಡುತ್ತೆ. ಇಲ್ಲಿಂದನೇ ಭಕ್ತಿ ಜಾಸ್ತಿ ಆಗ್ಬಿಡುತ್ತೆ, ಯಾಕೆ ಅಂತಂದ್ರೆ ವಾತಾವರಣ ಆಗಿರುತ್ತಲ್ವಾ. ಸೊ ಹಾಗಾಗಿ ಇವೆಲ್ಲ ಕೂಡ ಮಾಡ್ತಾರೆ ಮನೆ ದೇವ್ರದ್ದು. ಸೊ ಅದನ್ನ ಯಾರೋ ಫಂಕ್ಷನ್ ಮಾಡ್ತಿದ್ದಾರೆ ಅನ್ಸುತ್ತೆ, ಹಾಗಾಗಿ ಫುಲ್ ರಶ್ ಇದೆ. ನಾವು ಇರ್ಬೇಕಾದ್ರೆ ಅಷ್ಟೊಂದು ಚೌಟ್ರಿ ಆಗಿರ್ಲಿಲ್ಲ, ಇವಾಗೆಲ್ಲ ಚೌಟ್ರಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ನೋಡಿ. ಈ ಕಡೆ ಒಬ್ರು ಮಾಡ್ತಿದ್ದಾರೆ. ಎಲ್ಲಾರು ಇಲ್ಲೇ ತಿನ್ಬಿಟ್ಟು ಹೋಗ್ಬಿಡೋಣ ರೀ. ಕರೀದೇ ಇದ್ರು ಪರವಾಗಿಲ್ಲ, ಊಟ ಪ್ರಸಾದ ಸಿಕ್ಕರು ಅಂತ ತಿನ್ಬಿಟ್ಟೆ ಹೋಗೋದು. ನೋಡೋಣ ಯಾರು ಕರೀತಾರ ಅಂತ. ಕರೀದೆ ಹೋಗೋದು ಚೆನ್ನಾಗಿರಲ್ಲ, ಮುರಿದೆ ಹೋಗುತ್ತೆ. ಏನಂತೀರಾ, ಕರೀದೆ ಹೋಗ್ಬೋದಾ? ನೀವು ಅದು ಇನ್ವೈಟ್ ಮಾಡ್ತೀರಲ್ಲ? ಎಸ್.
ಕರೆಯದೆ ಬರುವವನ, ಬರಿಗಾಲಲ್ಲಿ ಬಂದವನ, ಕರೆದ ಕೆರದಲ್ಲಿ ಹೊಡಿಯಂದ ಸರ್ವಜ್ಞ.
ಹ್ಮ್ ಹ್ಮ್ ಅದು ಫಂಕ್ಷನ್ಸ್ ಗಳು ಮಾತ್ರ ಅನ್ವಯಿಸುತ್ತೆ, ಆ ದೇವ್ರ ಕಾರ್ಯಕ್ಕೆಲ್ಲ ಅನ್ವಯಿಸಲ್ಲ ಅಲ್ವಾ?
ಹ್ಮ್ ಅಲ್ಲ, ಇದು ಇದು ಇದನ್ನು ಫಂಕ್ಷನ್ ಇದೆ. ದೇವ್ರ ಕಾರ್ಯ ಮಾಡಿದ್ರೆ ಫಂಕ್ಷನ್ ಇದ್ದಾನೆ.
ಫಂಕ್ಷನ್ ನೋಡೋಣ, ಯಾರಾದ್ರೂ ಕರೀತಾರೆ ಅಂತ ಅನ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ಸುಮಾರು ಜನ ಯಾವ್ದೇ ದೇವಸ್ಥಾನಕ್ಕೆ ಕರೀತಾರಲ್ವಾ, ಬನ್ನಿ ಪ್ರಸಾದ ತಿನ್ನಿ ಅಂತ.
ಅದೇ, ಕರೆಯದೆ ಬರುವವನ, ಕರೆಯದೆ ಓದುವವನ.
ಅಕಸ್ಮಾತ್ ಕರೆದ್ರೆ ಹೋಗ್ ಊಟ ಮಾಡ್ಕೊಂಡ್ ಬರ್ರಿ.
ಮತ್ತೆ ಆ ಮುಂಚೆ ಬಾಳೆಹಣ್ಣು ಕೊಟ್ಟಿರೋದು ರೂಪಾಯಿ ಅದು ಕಾಸಲ್ಲ, ನೂರ ಇಪ್ಪತ್ತು ಹೇಳಿರೋದು ನಾನು. ಬನ್ನಿ ಇಸ್ಕೊಡಿ ಚೇಂಜ್ ಹತ್ತು ರೂಪಾಯಿ ಸಿಕ್ಕರೆಲ್ಲ ಇಲ್ಲ ಬಿಟ್ಟು ಹೋಗಿ ಹತ್ತು ರೂಪಾಯಿ ನನ್ನ ಹತ್ರ ಇಸ್ಕೊಡಿ ಬನ್ನಿ. ಬಿಡು, ನಾನು ಕೊಡ್ತೀನಿ ಇಪ್ಪತ್ತು ರೂಪಾಯಿ ಇಸ್ಕೊ ನೀನು ಹೋಗಿ. ಮೂವತ್ತು ಹಾಕಿರೋದು ಕಣಕ್ಕ, ಕಮ್ಮಿ ಆಯ್ತು ಬಿಡು, ತಪ್ಪಿ ಬಿಡು, ದೊಡ್ಡಮ್ಮ, ತಪ್ಪಿ ಬಿಡು.
ಎಸ್, ಯಾವ ದೇವಸ್ಥಾನ ಅಂತ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ ನೋಡಿ. ಇದೇ ನಮ್ಮ ಮನೆ ದೇವರು. ಮನೆ ದೇವರು ಅಂತಂದ್ರೆ ಹೆಣ್ಮನೆ ಹೆಣ್ ದೇವ್ರು ಮುಳ್ಕಟ್ಟಮ್ಮ ಅಂತ ಹೇಳ್ಬಿಟ್ಟು ತುಂಬಾ ಪವರ್ಫುಲ್ ದೇವ್ರು. ಬನ್ನಿ ಒಳಗಡೆ ಹೋಗಿ ನೋಡೋಣ. ಒಳಗಡೆ ವಿಡಿಯೋ ಮಾಡ್ಕೊಳಕ್ ಬಿಡಲ್ಲ ಅಂತ ಅನ್ಕೊಳ್ತೀನಿ, ಬಟ್ ಆಗಿದ್ದು ಕವರ್ ಮಾಡಿದೀನಿ. ತುಂಬಾ ಖುಷಿ ಆಗ್ತಿದೆ. ತುಂಬಾ ಒಂದ್ ಎರಡು ಎರಡು ವರ್ಷ ಆಗಿರ್ಬೋದು I think ನಾನು ಬಂದು ಇಲ್ಲಿಗೆ. ಸೊ ಎರಡು ವರ್ಷ ಆದ್ಮೇಲೆ ಬಂದಿದ್ದೀನಿ, ಒಂಥರ ಖುಷಿ ಆಗ್ತಿದೆ. ಅಂದ್ರೆ ನನ್ನ ಬೇಡಿಕೆಗಳನ್ನ ಇಟ್ಟು ಹೋಗ್ತೀನಿ, ಹಾಗಂತ ನಾನು ಯಾರಿಗೆ ಕೆಟ್ಟದಾಗ್ಲಿ ಏನು ಅಂತ ಕೇಳಲ್ಲ, ನನಗ್ ಒಳ್ಳೇದಾಗ್ಲಿ ಅಂತ ಮಾತ್ರ ಕೇಳ್ಕೊಂಡು ಹೋಗ್ತೀನಿ. ಸೊ ನೋಡಿ ಹೇಗಿದೆ ಅಂತ ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಕವರ್ ಮಾಡ್ಕೊಂತಾ ಇದ್ದೀನಿ ವಿಡಿಯೋ. ಏನಕ್ಕೆ ಅಂತ ಅಂದ್ರೆ ಇನ್ನು ಹಸ್ಬೆಂಡ್ ಕಾರ್ ಪಾರ್ಕ್ ಮಾಡಕ್ ಹೋಗಿದ್ದಾರೆ, ಅವ್ರು ಬರೋವರೆಗೂ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆ ಬಂದು ಬಂದಾದ್ಮೇಲೆ ದೇವಸ್ಥಾನದ ಬಗ್ಗೆ ಹೇಳ್ತೀನಿ ನನ್ಗೆ ಗೊತ್ತಿರುವಷ್ಟು. ಅಂತೂ ಎರಡು ವರ್ಷ ಆದ್ಮೇಲೆ ಮನೆ ದೇವರ ದರ್ಶನ ಮಾಡಕ್ ಬಂದಿದ್ದೀನಿ. ಬನ್ನಿ, ನಿಮ್ಗೂ ಕೂಡ ಕೇಳ್ಕೊತೀನಿ ಒಳ್ಳೇದಾಗ್ಲಿ ಅಂತ ಹೇಳಿ. ಎಸ್ ನೋಡಿ, ನಾನು ಮನೆ ದೇವ್ರು ಬಂದ್ಮೇಲೆ ಎಲ್ಲಿ ಬರ್ತೀನಿ ಅಂತ ನಿಮ್ಗೆ ಸರ್ಪ್ರೈಸ್ ಅಂತ ಹೇಳಿದ್ದೆ ಅಲ್ವಾ? ಓಕೆ, ನಾನು ಇಲ್ಲಿ ಬಂದಿದ್ದೀನಿ. ಇದು ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಾನು ಸರ್ಪ್ರೈಸ್ ಆಗಿ ವಿಸಿಟ್ ಕೊಡ್ತಾ ಇದ್ದೀನಿ. ಸುಮಾರು ಎರಡು ವರ್ಷ ಆಗಿತ್ತು ನಾನು ಇಲ್ಲಿ ಬಂದು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಒಳಗಡೆ. ಸೊ ನಾನು ವೆಂಕಟೇಶ ಹಸ್ಬೆಂಡ್, ವೆಂಕಟೇಶ್ ಅಂತಾರೆ ನನ್ನ ಹಸ್ಬೆಂಡು, ಅವ್ರು ಕಾರ್ ಪಾರ್ಕ್ ಮಾಡಕ್ ಹೋಗಿದ್ದಾರೆ. ಅಲ್ಲಿವರೆಗೂ ವಿಡಿಯೋ ಮಾಡ್ಕೊಳ್ಳೋಣ, ನಿಮ್ಗೆ ಹೇಳೋಣ ನಾನು ಎಲ್ಲಿ ಬಂದಿದ್ದೀನಿ ಅಂತ ನಿಮ್ಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಪವರ್ಫುಲ್ ದೇವರು ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಆ, ನೋಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಳಗಡೆ ಹೋಗಿ ದರ್ಶನ ತಗೊಂಡು, ಆ ಮೀನ್ಸ್ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡ್ ಬರ್ತೀನಿ, ನನ್ಗೆ ಒಳ್ಳೇದ್ ಮಾಡಪ್ಪ ಅಂತ. ಆ, ನನ್ನ ಹಿತಶತ್ರುಗಳು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದ್ರೆ ನಾನು ಬೇರೆಯವ್ರಿಗೆ ಕೆಟ್ಟದ ಬಯಸೋ ಅಭ್ಯಾಸ ನನಗಿಲ್ಲ. ಅವ್ರೇನೇ ಆದ್ರೂ ಮಾಡಿದ್ ಅವರೇ ಅನುಭವಿಸ್ತಾರೆ. ಹಾಗಾಗಿ ನಾನು ತುಂಬಾ ದಿನಗಳ ನಂತರ ಬಂದಿದ್ದೀನಿ, ಒಳ್ಳೇದಾಗತ್ತೆ ಅಂತ ನಂಬಿದ್ದೀನಿ. ನಿಮ್ಗೂ ಖುಷಿ ಆಗತ್ತೆ ವಿಡಿಯೋ ನೋಡಿ ಅಂತ ಅನ್ಕೊಳ್ತೀನಿ. ಹ್ಮ್ ನನಗೊಂಥರ ಸಮಾಧಾನ ಆಗ್ತಿದೆ. ಆ ದೇವಸ್ಥಾನಕ್ಕೆ ಬಂದು ಇನ್ನು ಒಳಗಡೆಗಂತೂ ಹೋಗಿಲ್ಲ, ಪಾರ್ಕಿಂಗ್ ಮಾಡಕ್ ಹೋಗಿದ್ದಾರೆ. ಹಾಗಾಗಿ ಪಾರ್ಕಿಂಗ್ ಮುಗೋಷ್ಟ್ರಲ್ಲಿ ನಾನು ಇದು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಒಳಗಡೆ ಹೋಗೋಣ. ಇನ್ನೇನು ಬಂದ್ರು ಅಂತ ಅನ್ಸುತ್ತೆ, ಅವ್ರಿಗೆ ವೇಟ್ ಮಾಡ್ತಾ ಇದ್ದೀನಿ. ಬಂದ್ಮೇಲೆ ಒಳಗಡೆ ಹೋಗ್ಬಿಟ್ಟು ಬಂದ್ ಮತ್ತೆ ವಿಡಿಯೋ ಮಾಡ್ತೀನಿ, ಆಯ್ತಾ?
ಅಂತೂ ದೇವಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಆ ದೇವಿ ಅಂತ ನಿಮ್ಗೆ ಹೇಳ್ಬೇಕಂದ್ರೆ ಮನೆ ದೇವರಾದ ಮುಳುಕಟ್ಟಮ್ಮ. ಸೊ ತುಂಬಾ ನನ್ ಜೊತೆ ನೀವು ದರ್ಶನ ಮಾಡಿದೀರಾ ಅನ್ಕೊಂಡೆ, ಯಾಕಂದ್ರೆ ಒಳಗಡೆ ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ. ಮತ್ತೆ ಆಚೆ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮ್ಗೆ ದೇವಸ್ಥಾನ ಇಷ್ಟ ಆಗುತ್ತೆ ಅನ್ಕೊತೀನಿ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಇದು ಎಷ್ಟು ಪವರ್ಫುಲ್ ದೇವರು ದೇವರು ಅಂತ ಹೇಳ್ಬಿಟ್ಟು. ಸೊ ನಾನು ಮನೆ ದೇವರು ಅಂತ ಹೇಳ್ಕೊಳ್ಳಿಕ್ಕೆ ತುಂಬಾ ಖುಷಿ ಆಗುತ್ತೆ. ತುಂಬಾ ವರ್ಷಗಳ ನಂತರ ಬಂದ್ಮೇಲೆ ನನ್ಗೆ ಒಂಥರ ಮೈಂಡ್ ಫ್ರೀ ಆಗ್ತಿದೆ. ಸೊ ಈ ದೇವಿ ದರ್ಶನ ತುಂಬಾ ಖುಷಿ ಖುಷಿ ಆಗಿದ್ದೀನಿ ಅಂತ ಅನ್ಕೊಳ್ತೀನಿ. ಮುಂದೆ ನನ್ನ ಲೈಫ್ ಒಳ್ಳೆ ಕಡೆ ಹೋಗುತ್ತೆ ಅಂತ ಅನ್ಕೊಳ್ತೀನಿ. ಆ, ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, thank you so much.